ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನೀವು ಅವ್ರಿಗೆ
ಅವರೇ ಈ ಕಡೆ ಬಂದಿದಾರಂತೆ ಸರ್. ಅವಾಗ ಇವ್ರು ಹೇಳಿದ್ದಾರೆ ಹಿಂಗೆ ತುಂಬಾ ಜಾಸ್ತಿ ಆಗಿದೆ.
ಈ ಕಡೆ ಬಂದಿಲ್ಲ ಮೇಡಮ್. ನೆನ್ನೆ ಫೋನ್ ಮಾಡಿದ್ರೆ ಫೋನ್ ನಂಬರ್ ತೆಗ್ಸಿ ಹೇಳ್ತೀನಿ ಬೇಕಾದ್ರೆ ನಿಮಗೆ. ಅವ್ರ ಹತ್ರ ಡೀಟೇಲ್ಸ್, ಕಾಲ್ ಡೀಟೇಲ್ಸ್ ತೆಗಿಸ್ತಾ ಹೇಳಿ.
ಏನ್ ಗೊತ್ತೇ, ನೀವು ಸಮರ್ಥನೆ ಇರಬೇಕು ಒಂದ್ ಕಡೆಗೆ.
ಕಾಲ್ ಡೀಟೇಲ್ಸ್ ಇದೆ, ತೆಗಿಸ್ಲಾ ಮೇಡಮ್?
ಈಗ ಮಕ್ಕಳನ್ನ ಅವ್ರ ತಾಯಿ ಬಂದು ಕರ್ಕೊಂಡು ಹೋಗಿದ್ದಾರೆ, ಗುಡ್.
ಫೋನ್ ಮಾಡ್ರಿ ಅವ್ರನ್ನ. ನಿಮ್ಮ ಹುಡುಗಿಗೆ ಹುಷಾರಿಲ್ಲ, ಕರ್ಕೊಂಡೋಗಿ ಬನ್ನಿ ಹಾಸ್ಪಿಟಲ್ ತೋರಿಸಿ ಅಂತ ಹೇಳ್ತಾರೆ ಸರ್.
ಅವ್ರ ತಾಯಿ ಬಂದು ಸೇಫ್ಟಿ, ಯಾಕಂದ್ರೆ ತಾಯಿ ಕರ್ಕೋಗಿದ್ದಾರೆ. ಒಂದು ನಿಮಿಷ, ತಾಯಿ ಆಗಿರೋ ಗಂಟ ಬಂದು ಕರ್ಕೊಂಡು ಹೋಗಿದ್ದಾರೆ, ತೋರಿಸಿದ್ದಾರೆ.
ಹಾಂ ಸರ್.
ಈ ಮಕ್ಕಳಿಗೆ ನೀವು ಮಾತ್ರೆಯಲ್ಲಿ ವಾಸಿ ಮಾಡ್ಬಿಡ್ತೀರಾ?
ಹಾವೇರಿಯಿಂದ ಹೆಂಗ್ ಬರೋಕೈತೆ ಬ್ರದರು?
ಸರ್, ಈಗ ನಾವು ಹೇಗೆ ಅಂತ ಹೇಳಿದ್ರೆ ಸರ್, ನಾವು
ತೋ ಮೇಡಮ್, ರೀಸನ್ ಬೇಡಿ ನನಗೆ. ಈಗ ಇಲ್ಲಿ ಕೇಳಿ, ಒಂದು ನಿಮಿಷ.
ಹೊರಗಡೆ ಹೋಗಿದ್ದಾರೆ ಅಂತ ನಿಮ್ಮ ಪರ್ಮಿಷನ್ ಇಲ್ಲದೆ ಯಾಕೆ ಕಳಿಸ್ತೀರ ಅವ್ರನ್ನ?
ಹಾಂ, ಇಲ್ಲ ಇಲ್ಲ, ಇವರು
ನಾನು ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡ್ ಬರ್ತೀವಿ, ಕರ್ಕೊಂಡು ಹೋದ್ರಿ ಸರ್ ಅವ್ರೇನು.
ಅದನ್ನ ಆ ಥರ ನಿಮ್ಮ ಪರ್ಮಿಷನ್ ಇದೆ ಕಳ್ಸೋದಕ್ಕೆ?
ಅದೇ ಪೇರೆಂಟ್ಸ್ ಅವರಾಗೆ
ಸರ್, ಅಂದ್ರೆ ಈಗ ಅವರಾಗಿದ್ದವರೇ ಬಂದು ಮಗು ತೀರಾ ಹುಷಾರಿ ಅಂದ್ರೆ ಕಳಿಸ್ಕೊಡ್ಬೋದು ಸರ್, ಕಳಿಸ್ಕೊಡ್ಬೋದು
ಸರಿ ಆಯ್ತು. ಅಲ್ಲ, ಆ ಥರ ಇದ್ರೆ
ಈಗ ಇವ್ರನ್ನ ಈಗಲೇ ಹಾಸ್ಪಿಟಲ್ ಕರ್ಕೊಂಡೋಗಿ ತೋರಿಸಿ, ಕರ್ಕೊಂಡೋಗಿ
ಆಯ್ತು ಸರ್, ತೋರಿಸ್ತೀವಿ ತೋರಿಸ್ತೀವಿ ಸರ್.
ಈಗ ಆ ಮಗುನ ಆಸ್ಪತ್ರೆ ಕಳಿಸ್ತಾರೆ ಅವ್ರ ಪೇರೆಂಟ್ಸ್ ಬಂದರು, ಇವ್ರಿಗೂ ಹಂಗೆ ಅನ್ಸಲ್ಲ ಮೇಡಮ್.
ಕರ್ಕೊಂಡೋಗಿ ಕರ್ಕೊಂಡು ಇನ್ನೇನು.
ಆ ಹುಡುಗಿ ಕರ್ಕೊಂಡು ಹೋದ್ರು, ನಮ್ಮನ್ನ ಕರ್ಕೊಂಡು ಹೋಗಲ್ಲ
ಸರ್,
ಆಯ್ತು, ಈಗ ಕರ್ಕೊಂಡೋಗಿ ಈಗ
ಅನ್ನೋ ಮನಸ್ಸಲ್ಲಿ ಇರ್ತಲ್ಲ ಮೇಡಮ್ ಮಕ್ಕಳಿಗೆ.
ಈಗ ಇಲ್ಲಾಂದ್ರೆ
ಅದೆಲ್ಲ ಸರ್ ಗೊತ್ತಾಯ್ತು ಸರ್, ಗೊತ್ತಾಯ್ತು ಸರ್.
ನಾವು ಮಾಹಿತಿ ಅಂದ್ರೆ ನಿಮ್ಗೆ ಹೇಳ್ತಾರೆ, ನೀವು ನಮಗೆ ಸ್ನೇಹಿತರೇ ಇರ್ಬೋದು. ಮಕ್ಕಳು ಅಂದಮೇಲೆ ನಾವು ನಮ್ಮ ಮಕ್ಕಳು ಒಂದೇ ಅಲ್ವಾ
ಆದ್ರೆ ಸರ್, ನಮಗೂ ಮಕ್ಳಿದ್ದಾರೆ, ನಾವು ಇಲ್ಲೇ 11 ಗಂಟೆ ರಾತ್ರಿ ತನಕ ಇದ್ದು ಎಲ್ಲ ನೋಡ್ಕೊತಾ ಇರ್ತೀವಿ ಸರ್ ಅಲ್ವಾ ಸರ್?
ಮೇಡಮ್? ನಾವೆಲ್ಲ ಗಮನಿಸ್ತಾ ಇದೀವಿ ಗೊತ್ತು. ಈಗ ಸಮಸ್ಯೆ ಇರೋದಕ್ಕೆ ತಾನೇ ಇಲ್ಲಿ ಬಂದಿದ್ದು.
ಈಗ ಒಂದು ಕೆಲಸ ಮಾಡಿ, ಈಗ ಹಾಸ್ಪಿಟಲ್ ತೋರಿಸಿ ಕರ್ಕೊಂಡೋಗಿ.
ಆಯ್ತು ಸರ್,
ಈಗ ಅವ್ರನ್ನ ಆಸ್ಪತ್ರೆ ಕರ್ಕೊಂಡು ತೋರಿಸ್ಬಿಟ್ಟಿದ್ರೆ ಇಷ್ಟು ಸಮಸ್ಯೆ ಇರಲ್ಲ. ಅವಳಿಗಾಗಿ 3-4 ದಿನ ಆಯ್ತು ಹುಡುಗಿಗಾಗಿ. ಅವ್ಳಿಗೆ ಯಾರು ಅಂತ ನನಗೆ ಗೊತ್ತಿಲ್ಲ. 3-4 ದಿನದಿಂದ ಹುಷಾರಿಲ್ಲ ಇವಳಿಗೆ.
ಈಗ ಈಗ ಕ್ಯೂರ್ ಆಗಿದ್ದಾಳೆ ಸರ್ ಆ್ಯಕ್ಚುಲಾಗಿ ಅವಳು
ಅವಳಿಗೆ 2 ದಿನ ಆಯಿತು. ಎಲ್ಲಿ ಮೇಡಮ್ ಕ್ಯೂರ್ ಆಗಿದ್ರೆ ಸಾಲೆ ಕಳಿಸ್ಬೇಕು ತಾನೆ? ಇಲ್ಲೇ ಕೂರಿಸಿದ್ರಿ,
ಅಲ್ಲ, ನೀವು ಹೇಳಕ್ ಕ್ಯೂರ್ ಆಗಿದೆ, ನೀವು ಹೇಳಕ್
ಸರ್. ಸರ್
ಇಲ್ಲಿ ಎಲ್ಲೇ ಕೂರಿಸ್ಬಿಡು?
ಕ್ಯೂರ್ ಆಗಿದೆ, ನಾವು ನೋಡ್ಲಿಕ್ಕೆ ಕೆಮ್ತವೆ.
ಅವಳ ಮುಖ ನೋಡಿದ್ರೆ ಗೊತ್ತಾಗಲ್ಲ ಮೇಡಮ್.
ಸರ್ ಹೇಳಿದ್ನಲ್ಲ, ಕೆಮ್ಮು ಯಾವಾಗಲೂ ನಿಮಗೆ ಬರಲಿ ಸರ್. 3 ಡೇಸ್ 4 ಡೇಸ್
ಎಲ್ಲಿದ್ರಿ ಬ್ರದರು?
ಹೋಗಲ್ಲ. ಈಗ ಒಂದು ಕೆಲಸ ಮಾಡಿ, ಈಗ ಹಾಸ್ಪಿಟಲ್
ಹೋಗಲ್ಲ.
ಇಲ್ಲಿ APMC ಹತ್ರ.
ಹಾಂ ಸರ್, ತೋರಿಸ್ತೀನಿ.
ಕರ್ಕೊಂಡೋಗಿ ಅವ್ರು ಇಂಜೆಕ್ಷನ್ ಆದ್ರು ಮಾಡಲಿ, ಮಾತ್ರೆ ಕೊಡಲಿ,
ಆಯಿತು ಸರ್,
ಈಗ ನಿಮಗೆ
ಒಂದ್ಸಲ ಹಾಸ್ಪಿಟಲ್ ತೋರಿಸಿ.
ಟೀಚರು ಬಂದು ಇಲ್ಲಿ ನೋಡ್ತಿದ್ದಾರೆ, ಅವ್ರ ಆರೋಗ್ಯ ಪರಿಶೀಲನೆ ಮಾಡ್ತಿದ್ದಾರೆ, ಅಥವಾ ಅವ್ರ ಇಲಾಖೆಯಿಂದ ಪ್ರತ್ಯೇಕವಾಗಿ ಯಾರಾದರೂ ಇದ್ದಾರಾ?
ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ಇಲ್ಲ, ಅವರು ಇನ್ನೊಂದು ಏನಂದ್ರೆ ಸರ್, ಈಗ ಅವ್ರದ್ದು ರೆಸಿಡೆನ್ಷಿಯಲ್ ಶಾಲೆ ಆಗಿರೋದ್ರಿಂದ ಈಗ ಅವರಿಗೆ ಕೆಲವು ನಾರ್ಮ್ಸ್ ಇರ್ತದೆ. ಅದ್ರ ಪ್ರಕಾರ ಈಗ ಇಲ್ಲೊಬ್ರು ANM ಅವರು ಯಾರನ್ನೋ ನೇಮಕ ಮಾಡಿದ್ದಾರೆ.
ನರ್ಸಿಂಗ್.
ಅವರು 2 ಡೇಸ್ ಅವರು ಅದನ್ನ ನೋಡ್ಕೊತಾರೆ. ಆಗಲಿಲ್ಲ ಅಂದರೆ ಇವ್ರಿಗೆ MBBS doctor ಕರ್ಸಿ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಈಗ ಡೈರೆಕ್ಷನ್ ಕೊಟ್ಟಿದ್ದೀವಿ. ಮುಂದೆ ಆ ಥರ ಆಗದಿರೋಂಗೆ ಅವರಿಗೆ ನೋಡ್ಕೊಳ್ಳೋಕೆ ಎಚ್ಚರಿಕೆ ಕೊಡ್ತೀವಿ.
ಏಕೆಂದರೆ ಈಗ ಹೆಲ್ತ್ ಇಶ್ಯೂ ಅಂದಮೇಲೆ ಆಯಾ ತಾಲೂಕು ಮಟ್ಟದ ಅಧಿಕಾರಿಗಳು ಬಂದು ಮಕ್ಕಳನ್ನ ಹೆಲ್ತ್ ಪರೀಕ್ಷೆ ಮಾಡಬೇಕು ಅನ್ನೋ ಒಂದು ಇಶ್ಯೂಸ್ ಇದೆ. ಯಾಕಂದ್ರೆ ಇದೇ ಶಾಲೆಯಲ್ಲಿ ಕಳೆದ ಒಂದು 6-7 ವರ್ಷಗಳ ಹಿಂದೆ, ಇಲ್ಲ ಒಂದು 10 ವರ್ಷಗಳ ಹಿಂದೆ ಒಬ್ರು ಗಣೇಶ್ ಅಂತ ಯಾರೋ ಒಬ್ರು ಟೀಚರು ಸಮಸ್ಯೆ ಆಗಿತ್ತು. ಆವಾಗಲೂ ಕೂಡ ಸರ್ಕಾರದ
ಇಲ್ಲ, ನಾವು ಅದು ಇವ್ರ ಮೇಲಧಿಕಾರಿಗಳ ಗಮನಕ್ಕೆ ತಂದು ಈ ಥರ ಮುಂದೆ ಈ ಥರ ಆಗದೆ ಇರೋ ಥರ ಅವ್ರು ಕ್ರಮ ವಹಿಸಿಲ್ಲ.
Thank you. ತಣ್ಣೀರು ಕುಡಿದು ಅಟ್ಲೀಸ್ಟ್ ಬೇರೆ ಬೇಡ, ಒಂದು ಕೆಮ್ಮು ಬಂದ್ಬಿಟ್ರೆ ನೀವು ಮೂರು ಹೊತ್ತಿಗೆ ಎತ್ಕೊ ಹೋಗ್ತಿದ್ದಾರೆ. ಹಾಸ್ಟೆಲ್ ಮಕ್ಕಳ ಪರಿಸ್ಥಿತಿ ನಾನು ಬಂದಾಗ ನಿಮ್ಗೆ ಫೋನ್ ಮಾಡಿದಾಗ ನೀವು ರೀಸನ್ ಹೇಳ್ಬಾರ್ದು, ನಮ್ಮ ಜೊತೆ ಟಕ್ಕಂತ ಬರಬೇಕು, ಪರಿಶೀಲನೆ ಮಾಡಬೇಕು, ಆಯ್ತಾ?
ನಾ ಬಂದಲ್ಲ, ಬಂದು ನೀವು ಹೇಳಿದ ತಕ್ಷಣ ಸ್ಪಾಟಿಗೆ ಬಂದ್ಬಿಟ್ಟಿದ್ದೀನಿ. ನೀವು ಹೇಳಿದ ತಕ್ಷಣ ಸ್ಪಾಟಲ್ಲಿ ನಾನೇ ಇದ್ದೀನಿ. ಅದಕ್ಕಿಂತ ಮುಂಚೆ
ಈಗ ಇವರು ಹೊರಗಡೆ ಐಸೋಲೇಷನ್ ಇಟ್ಟಿದ್ದಾರೆ ಅಂದ್ರೆ ಏನರ್ಥ? ಮಕ್ಕಳು ತೀರಾ ಹುಷಾರಿಲ್ಲ ಅಂತ.
ಅಂದರೆ ಯಾಕೆಂದರೆ ಬೇರೆ ಮಕ್ಕಳಿಗೆ ಸ್ಪ್ರೆಡ್ ಆಯ್ತು ಅಂತ ಸಪ್ರೇಟ್ ಸ್ವಲ್ಪ ನೆಗಡಿ ಮತ್ತು ಕೆಮ್ಮಿದ್ದರಿಂದ ಆ ಮಕ್ಕಳನ್ನ ಬೇರೆ ರೂಮಲ್ಲಿ ಸಪ್ರೇಟು, ಅಂದರೆ ಎಲ್ಲ ಮಕ್ಕಳು ಸ್ಪ್ರೆಡ್ ಆಗುತ್ತೆ ಅಂತೇಳಿ ಸಪ್ರೇಟ್ ರೂಮಲ್ಲಿ ಇರಿಸಿದ್ರು.
ಅದನ್ನೇ ಸರ್ ಜಾಸ್ತಿ ಆಗದಂತ ಅರ್ಥ.
ಮತ್ತು ಅವ್ರಿಗೆ ಏನು ಇಲ್ಲಿ ನರ್ಸ್ ಇದ್ದಾರೆ, ಅವರೇ ಟ್ಯಾಬ್ಲೆಟನ್ನು ಕೊಟ್ಟಿದ್ದರು. 2 ದಿನ ಆಗಿದೆ, ಕಡಿಮೆ ಆಗಿಲ್ಲ. ಹಾಗಾಗಿ ನಾನು ಮತ್ತು ಇವರೆಲ್ಲ ಭೇಟಿ ನೀಡಿ ಹಾಸ್ಪಿಟ್ಲಿಗೆ ಅವ್ರಿಗೆ ಒಂದು ಸಾರಿ ಕರ್ಕೊಂಡೋಗಿ ತೋರಿಸ್ಲಿಕ್ಕೆ ನಾವು ಹೇಳಿದ್ದೀವಿ. ಮತ್ತು ಎಚ್ಚರಿಕೆಯಿಂದ ಕೆಲಸ ಮಾಡಲಿಕ್ಕೂ ಸಹ ಅವ್ರಿಗೆ ಸೂಚನೆಯನ್ನು ನಾವು ಕೊಟ್ಟಿದ್ದೀವಿ.
ನಮಗೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಡಾಕ್ಟ್ರು ಏನಿಲ್ಲ, ಸ್ವಲ್ಪ ಕಡಿಮೆ ಅದ, ಏನಿಲ್ಲ ಅಂದ್ಬಿಟ್ಟು ಕಳಿಸಿದ್ರು ಸರ್.
ಒಳ್ಳೆ ರಿಸಲ್ಟ್ ಇದೆ, ಒಳ್ಳೆ ರಿಸಲ್ಟ್ ಇದೆ, ಚೆನ್ನಾಗಿ ಮಾಡ್ತಾರೆ.
ಹೆಸರು?
ನಮಗೆ ಅದ್ರ
ಏನು ಸರ್?
ಹೆಸರು?
ಬಗ್ಗೆ ನಮ್ಗೆ ಗೌರವ ಇದೆ ಪ್ರಿನ್ಸಿಪಾಲ್ ಬಗ್ಗೆ.
ರಾಜೇಶ್ವರಿ.
ಅಲ್ಲಿ ಯಾರು.